ಪ್ರೀತಿ ಸೌಂದರ್ಯ ಭಾವನೆಯನ್ನು ಪ್ರಪಂಚದ ಮುಖಕ್ಕೆ ತೋರಿಸಿದವರು ವಾಲಿ ಸುಗ್ರೀವರಾಗಿದ್ದೇವೆ.
ಹಾ
ಕೆಲವು ವರ್ಷಗಳ ಮೇಲೆ ಅಣ್ಣ ತಮ್ಮ ಹೀಗೆ ದ್ವೇಷದಿಂದ ಇರಬೇಕೆಂದು ತೋರಿಸಿದವರು ವಾಲಿ ಸುಗ್ರೀವರೆನ್ನಿಸಿದ್ದೇವೆ.
ಹಾ, ಹೌದೇ? ಆ ರೀತಿಯ ದ್ವೇಷ ಬೆಳೆಯಲು ಕಾರಣವೇನಯ್ಯ?
ಹ್ಮ್
ಅದೊಂದು ದೊಡ್ಡ ಕತೆ. ಒಂದು ನಾವು ಕಿಷ್ಕಿಂದೆಯಲ್ಲಿ ನಾವು ವನ ಸಂಚಾರ ಮಾಡುವಾಗ ಮಾಯಾವಿ ಎಂಬ ಮಹಾನ್ ದೈತ್ಯನೊಬ್ಬ ಒಂದು ಹೆಣ್ಣು ಮಗಳಿಗೆ ಬಲಾತ್ಕರಿಸಿ ಆ ಹೆಣ್ಣನ್ನು ಶೀಲಹರಣ ಮಾಡಲು ಮುಂದಾದ. ಇದನ್ನು ಕಂಡ ನನ್ನಣ್ಣ ಆ ದಾನವನ ಬೆನ್ನು ಹತ್ತಿ ಹೋದ. ಅಣ್ಣನನ್ನು ನರಿಸಿ ನಾನು ಹೋದಾಗ ಆ ದಾನವ ಒಂದು ಗುಹೆಯೊಳಗೆ ಪ್ರವೇಶಿಸಿದ. ನೀನು ಅಣ್ಣ, ನೀನು ಹೊರಗಡೆ ನಿಂತು ನಾನು ಹೋಗಿ ಆ ದಾನವನ್ನು ಕೊಂದು ಬರುತ್ತೇನೆಂದು ಹೋದವ. ಕೆಲವು ವರ್ಷಗಳಾದರೂ ಅಣ್ಣನ ಸುಳಿವೇ ಇಲ್ಲ. ಅದಕ್ಕಾಗಿ ಆ ಗುಹೆ ದ್ವಾರಕ್ಕೆ ದೊಡ್ಡ ಬಂಡೆಯನ್ನಿಟ್ಟು ಸಣ್ಣ ಸಣ್ಣ ಕಿಂಡಿಗಳಿಗೆ ಸಣ್ಣ ಸಣ್ಣ ಕಲ್ಲನ್ನು ತುರುಕಿ ಆದ ವಿಷಯವನ್ನು ಕಿಷ್ಕಿಂದೆಗೆ ವಾಪಸ್ ಪುನಃ ಬಂದು ಆದ ವಿಷಯವನ್ನು ಮನೆಯವರಿಗೆ ಎಲ್ಲರಿಗೂ ಹೇಳಿ ಪುನಃ ಬಂದೆ.
ಹಾ ಹಾ,
ಹ್ಮ್
ಅಂತೂ ಈಗ ನೀನು ಸುಖದಿಂದಿರುವುದನ್ನು ಬಿಟ್ಟು ಈ ತರದ ವ್ಯಾಕುಲತೆಯಲ್ಲಿರುವ ಕಾರಣವೇನಯ್ಯ?
ಹ್ಮ್
ಅದೊಂದು ದೊಡ್ಡ ಕತೆ. ಕೆಲವು ವರ್ಷಗಳ ಮೇಲೆ ಸಿಂಹಾಸನ ರೂಢವಾಗಿ ನಿಂತಿತ್ತು.
ಹಾ,
ಇದ್ದಕ್ಕಿದ್ದಂತೆ ಒಂದು ಘಟನೆ ನಡೆದು ಹೋಯಿತು. ಎಲ್ಲಿಂದ ನನ್ನ ಅಣ್ಣ ಬಂದು ಎಂದು ತಿಳಿಯದೆ ನನಗೆ ಹೊಡೆದು ತೊಡೆದು ನನ್ನ ಸತಿಯನ್ನು ಸೆಳೆದುಕೊಂಡು ಹೋದ.
ಹ್ಮ್
ಅವನು ಸೆಳೆದುಕೊಂಡೊಯ್ಯುವಾಗ ನಿನ್ನವರನ್ನು ಕೂಡಿಕೊಂಡು ವಿರೋಧಿಸಬಹುದಿತ್ತಲ್ಲವೇ?
ಹ್ಮ್.
ಕಾರಣ, ಒಬ್ಬ ಹೆಳವನೇ ಆದರೂ ಸಹ ತನ್ನ ಹೆಂಡತಿಯನ್ನ ಬಲಾತ್ಕರಿಸುವಾಗ ಪ್ರತಿಭಟಿಸುತ್ತಾನೆ. ನೀನೇಕೆ ಸುಮ್ಮನಾದೆ?
ನನ್ನ ಅಣ್ಣನನ್ನು ವಿರೋಧಿಸುವುದು ಅಸಾಧ್ಯವಾದ ಕೆಲಸ.
ಹಾ
ಏಕೆಂದರೆ ತ್ರಿಭುವನ ದಳ್ಳನಾದ ರಾವಣೇಶ್ವರನನ್ನು ತಂದು ನನ್ನ ಮಗನ ತೊಟ್ಟಿಲಿಗೆ ಆಟಿಕೆ ಸಾಮಾನಿನಂತೆ ನೇತು ಹಾಕಿದವ ನನ್ನಣ್ಣ.
ಹಾ
ನನ್ನ ಅಣ್ಣನ ಪರಾಕ್ರಮದಿಂದ ದೇವಾನು ದೇವತೆಗಳು ಹೆದರಿ ಓಡಿ ಹೋಗುತ್ತಾರೆ.
ಹಾ ಹಾ,
ನಾವಿಲ್ಲಿ ಜೋಡಾಗಿದ್ದೇವೆ. ನೀನೂ ಸತಿಯನ್ನು ಕಳೆದುಕೊಂಡೆ, ನಾನೂ ಸತಿಯನ್ನು ಕಳೆದುಕೊಂಡೆ. ನಾನು ನೀನು ಒಂದೇ ಅಲ್ಲವಿದ್ದೇವಾ?
ಸುಗ್ರೀವ, ಸಾಕು, ಮುಚ್ಚು ಬಾಯಿ.
ಕಣ್ಣರ ಗಂಡನ ಬಿಡುವನ, ಕಣ್ಣರ ಗಂಡನ ಬಿಡುವನ ಸೀತೆಯ ಎಲ್ಲ ಮನ ಪ್ರೀತಿಯೋ, ಸೀತೆಯ ಎಲ್ಲ ಮನ ಪ್ರೀತಿಯೋ. ಅಣ್ಣನ ಬೋಡೆರು ಓಲಿಯ ಕೊಂದೆಯ ಮಣ್ಣ ಕೂಡಿಸುವನಂತ.
ಸುಗ್ರೀವ, ಮಂಗು ಬುದ್ಧಿಯನ್ನು ಸಾಬೀತುಪಡಿಸಿದೆ. ವಾಲಿ ನಿನ್ನ ಕಣ್ಣೆದುರಿನಲ್ಲಿಯೇ ನಿನ್ನ ಹೆಂಡತಿಯನ್ನ ಬಲಾತ್ಕಾರವಾಗಿ ತನ್ನೊಂದಿಗಿರಿಸಿಕೊಂಡ. ಆದರೆ ರಾವಣನು ನಾನಿಲ್ಲದ ಸಮಯ ಸಾತ್ವಿಕ ಸೋಗಿನ ಸನ್ಯಾಸಿ ವೇಷವನ್ನು ಧರಿಸಿ ಸೀತೆಯನ್ನ ಅಪಹಾರ ಮಾಡಿದ. ವಾಲಿ ನಿನ್ನ ಹೆಂಡತಿಯನ್ನ ಬಲಾತ್ಕಾರವಾಗಿ ತನ್ನೊಂದಿಗಿರಿಸಿಕೊಂಡ.
ತಪ್ಪು ಮಾತನಾಡಿ ಕ್ಷಮಿಸಬೇಕು ದೇವ.
ತಪ್ಪಲ್ಲದೆ ಮತ್ತೇನು?
ಅಮಮ ವಾಲಿಯ ರಾಮ ಕೊಂದರೆ, ಅಮಮ ವಾಲಿಯ ರಾಮ ಕೊಂದರೆ.
ಸತಿರುಮೆಯ ಪೀಡಿಸಿ ನೀನು ತಂದರೆ, ಸತಿರುಮೆಯ ಪೀಡಿಸಿ ನೀನು ತಂದರೆ. ನಿಮಿಷದೊಳಿದೇನೆ ಸಾಗ ಬಂದು, ನಿಮಿಷದೊಳಿದೇನೆ ಸಾಗ ಬಂದು, ಪಾದ ಕಮಲದ ಸೇವೆ ಮಾಡುವೆ ನಾನಿಂದು. ಅಮಮ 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 ವಾಲಿಯ ರಾಮ ಕೊಂದರೆ.
ನನಗರಿವಿಲ್ಲದೆ ಉದ್ಗಾರವಾಯಿತು.
ಹಾ
ಇದೆಲ್ಲ ಕಿಷ್ಕಿಂದೆ ನನ್ನದಾಗಿ ಬಬ್ರುವಾನರು ನನ್ನ ಸೇನೆಯಲ್ಲಿ ಕೂಡಿಕೊಂಡು ಕಪಿವೀರರು ನನ್ನದಾಗುತ್ತಾರೆ.
ಹಾ ಹಾ ಹಾ.
ಆದ ಮೇಲೆ ನಿನ್ನ ಕೈಯೊಳಗೆ ಸದಾಕಾಲ ನಿನ್ನ ಸೇವೆ ಮಾಡುತ್ತಿರುವೆ ದೇವ. ನೀನು ಆಡಿದು ಸತ್ಯವಲ್ಲವೇ?
ನನ್ನ ಮೇಲೆ
ನುಡಿದ ಮಾತಿಗೆ ಎರಡಿಲ್ಲದೆ, ನುಡಿದ ಮಾತಿಗೆ ಎರಡಿಲ್ಲದೆ, ಇಕ್ಕ ಕೊಡುವೆ ನಮ್ಮುಗೆ ಮಾತಟ್ಟೆ, ಕೊಡುವೆ ನಮ್ಮುಗೆ ಮಾತಟ್ಟೆ, ಬಿಡದೆ ಕೈ ತೊಡು ತಪ್ಪರೊಬ್ಬರು ಒಂದೇ ದೃಢ ಬರದೆಯೋ.
ಏನು ತಿಳಿದಿರುವೆ ನನ್ನ ಬಗ್ಗೆ?
ಹಾ
ನನ್ನ ಪರಾಕ್ರಮದ ಬಗ್ಗೆ ಏನು ತಿಳಿದಿದೆ ನಿನಗೆ? ನಿನ್ನ ಅಣ್ಣನನ್ನು ಕೊಂದು ನಿನ್ನ ಹೆಂಡತಿಯನ್ನ ಬಿಡಿಸಿಕೊಳ್ಳಬಲ್ಲೆ ಕೊಡಬಲ್ಲೆ. ನಿನಗೆ ನಂಬಿಕೆ ಇಲ್ಲದಿದ್ದರೆ ಇಗೋ ನಿನ್ನ ಕರದ ಮೇಲೆ ನನ್ನ ಕರ ತಟ್ಟಿ ಹೇಳುತ್ತೇನೆ, ನಿನ್ನ ವೈರಿಯೇ ನನ್ನ ವೈರಿ. ವಾಲಿಯನ್ನು ಕೊಂದು ನಿನ್ನ ಹೆಂಡತಿಯನ್ನ ಬಿಡಿಸಿಕೊಡುತ್ತೇನೆ.
ದೇವ, ಈಗ ನಂಬುವಂತಾಯಿತು. ಆದರೆ ಒಂದು ವಿಷಯ ಹೇಳಲು ಮರೆತೆ. ನಾವು ಕಿಷ್ಕಿಂದೆಯಲ್ಲಿ ವನ ಸಂಚಾರ ಮಾಡುವಾಗ ಈ ಆಭರಣ ಗಂಟು ಸಿಕ್ಕಿದೆ. ಇದ ಸೀತಾದೇವಿದ ಅಂತ ನೋಡಿ.
ಅಯ್ಯೋ ಸೀತಾ, ನೀನು ಕಳೆದ ಭವನೆಯಲ್ಲಿ ಈ ತರದ ವ್ಯಾಕುಲತೆ, ಈ ತರದ ಭವನೆಯನ್ನ ಅನುಭವಿಸುತ್ತಿದ್ದೀಯಾ? ತಮ್ಮ ಲಕ್ಷ್ಮಣ, ಸೀತೆಯನ್ನ ನೋಡು.
ಅಣ್ಣ, ನಡೆದು ಹೋದ ಕಾರ್ಯಕ್ಕೆ ದುಃಖಿಸಿದರೆ ಏನು ತಾನೇ ಪ್ರಯೋಜನ?
ಆಗಲಿ ತಮ್ಮ, ಹಾಗೆ ಮಾಡೋಣ.
ನನ್ನ ಮಾತಿನಲ್ಲಿ ಒಂದು ಸಂಶಯ ಉಂಟಾಗಿದೆ, ಅದನ್ನು ನಿನ್ನಲ್ಲಿ ಹೇಳುವೆ ಉಮಾ.
ರಾಘವ ಮಗವೀರ ಕೇಳು ಸುವಿಚಾರ, ರಾಘವ ಮಹಾವೀರ ಕೇಳು ಸುವಿಚಾರ, ಈಗೆನ್ನ ಸಂಶಯವ ಪರಿಹರಿಸು ಪೂರ್ಣ. ದುಂದುಬಿಯ ಒಡಲ ಧರೆಗಿಂದಲ ಮನೇಂದ್ರ ಸುತ್ತ ಒಂದು ಮೊಳದ ಇಂದಲೆತ್ತುವನು.
ರಾಘವ, ನೀನು ಮಹಾವೀರ ಎಂಬುದರಲ್ಲಿ ಸಂಶಯವಿಲ್ಲದೇವಿಲ್ಲ.
ಹಾ
ನನ್ನ ಮಾತಿನಲ್ಲಿ ಒಂದು ಸಂಶಯ ಉಂಟಾಗಿದೆ, ನಿನ್ನಲ್ಲಿ ಹೇಳುತ್ತಿರುವೆ ಕೇಳು.
ಹಾ
ಆಗ ನೋಡು, ಅಸತಿ ದೂರದಲ್ಲಿ ಒಂದು ಎಲುಬಿನ ಹಂದರವಿದೆ.
ಹಾ
ಅದು ನನ್ನ ಅಣ್ಣ ಕೊಂದಿರುವ ದುಂದುಬಿಯ ಎನ್ನುವವನದ್ದು.
ಹಾ
ನನ್ನ ಅಣ್ಣನಿಗೂ ಆ ದಾನವನಿಗೂ ಘೋರಾಕಾರ ಕಾಳಗ ನಡೆದು ಹೋಯಿತು.
ಹಾ
ಅದರಲ್ಲಿ ನನ್ನ ಅಣ್ಣ ಪರಾಕ್ರಮಿಯಾಗಿದ್ದ.
ಹಾ
ಇಲ್ಲೇ ನನ್ನ ಸೂರ್ಯದೇವ ನನ್ನ ತಂದೆಯಾದವರು ಇಲ್ಲೇ ವಸತಿ ಮಾಡಿದ್ದಾರೆ.
ಹಾ.
ದಿನನಿತ್ಯವೂ ಹೋಗಿ ಮೊಣಕಾಲಿನ ಪರಿಯಂತೆ ಆ ಎಲುಬಿನ ಹಂದರವನ್ನು ಎತ್ತಿ ಕೆಳಗಿಡುತ್ತಿದ್ದ. ಅದಕ್ಕಾಗಿ ಹೇಳಿದ್ದು ದೇವ, ನನ್ನಣ್ಣ ಪರಾಕ್ರಮಿಯಾಗಿದ್ದಾನೆ.
ಅದನ್ನು ಮಾಡಿ ತೋರಿಸಿದರೆ ನಿನ್ನ ಸಂಶಯವನ್ನು ಆ ಪಿಶಾಚಿ ತೊಲಗುವುದಲ್ಲವೇ?
ಹಾ
ಕೋಲತುದಿಯಿಂದೇಳು ಕೋಲತುದಿಯಿಂದ ಏಳು ಯೋಜನ ಏಳು ಯೋಜನ ವಿಗದ ಮೇಲೆ ತೋಳೆಯ ಮರಗಳು.
ಹನುಮ, ಆ ಎಲುಬಿನ ಹಂದರ ಎಲ್ಲಿವರೆಗೆ ಹೋಗಿದೆ ಎಂದು ನೋಡಿ ಬರುವೆಯಾ?
ಆಗ್ಲಿ ದೇವ, ನೋಡಿ ಬರುತ್ತೇನೆ. ಶ್ರೀರಾಮಚಂದ್ರ, ನೀವು ಕಾಲಿಂದ ಹೋದ ದುಂದುಬಿನ ಎಲುಬಿನ ಅಂದರ ಒಂದಲ್ಲ ಎರಡಲ್ಲ, 21 ಯೋಜನದ ಆಚೆ ಹೋಗಿದೆ ದೇವ.
ಹ್ಮ್
ಒಂದೇ ಒಂದು ಕರದಿಂದ ಒಂದು ತಾಳೆ ರಕ್ಷೆಯ ಗತಿ ಏನಾಗುತ್ತದೆ ಅಂತ ನೋಡು.
ಹ್ಮ್
ದೇವ, ನಿನ್ನ ವಿಕ್ರಮವನ್ನು ತಿಳಿಯದೆ ಸಂಶಯಪಟ್ಟೆ, ಕ್ಷಮಿಸಬೇಕು ದೇವ.
ಹಾ, ಇನ್ನು ತಡ ಮಾಡುವುದರಲ್ಲಿ ಅರ್ಥ ಇಲ್ಲ. ನಿನ್ನ ಅಣ್ಣನನ್ನು ರಣಕ್ಕೆ ಬರಮಾಡು.
ಆಗಲಿ ದೇವ, ಕರಿತೇನೆ. ಅಣ್ಣ ಅಣ್ಣ ವಾಲಿ, ನಿನ್ನಲ್ಲಿ ಸಾಹಸವಿದ್ದರೆ ನನ್ನೊಡನೆ ಯುದ್ಧಕ್ಕೆ ಬಾರಲು.
ಅನಾಥ ಪರಾಕ್ರಮ ಹಗರಣ ಕೊಳಗಿರ ತಮ್ಮನ ನುಡಿದ ವಾಲಿಯ.
ಏನ್ ಆಶ್ಚರ್ಯವಿದು!
ಹ್ಮ್ ಹ್ಮ್
ನನ್ನ ತಮ್ಮನಾದ ಸುಗ್ರೀವ ರಣಕ್ಕೆ ಕರೆದಿದ್ದಾನೆ. ಬಳಿರೇ ಶಾಬ.
ಭಾನುತನುಜ ಬಳಿರೆ ಕೈ ಸಗಿರದೆ, ಭಾನುತನುಜ ಬಳಿರೆ ಅನುಜ ಬಂದ ಯೋಮಮ ನೀನು ಬಂದ ಯೋಮಮ.
ನೀನು.
ಏನು ಧೈರ್ಯದಿಂದ ಕರೆದ ಎಲ ಪರಾಕ್ರಮ.
ಛೀ, ನಿನಗೆ ತಮ್ಮ ಎನ್ನಲು ನಾಚಿಕೆಯಾಗುತ್ತದೆ. ಆ ಸೂರ್ಯನಿಗೆ ಮೂರು ಮಂದಿ ಮಕ್ಕಳು, ಒಬ್ಬ ಶನಿ, ಇನ್ನೊಬ್ಬ ನೀನು, ಮತ್ತೊಬ್ಬ ಯಮ. ಶನಿ ಏನೋ ನನ್ನನ್ನು ಕಾಡುತ್ತಾ ಇಲ್ಲ, ಆದರೆ ನೀನು ನನ್ನನ್ನು ಶನಿ ಕಾಡಿದ ರೀತಿಯಲ್ಲಿ ಕಾಣುತ್ತಾ ಇದ್ದೀಯ. ಇದನ್ನು ಮುಂದುವರಿಸಿದೆ ಅಂತಾದರೆ ಆತನ ಮೂರನೇ ಮಗನಾದ ಯಮನಲ್ಲಿಗೆ ನಿನ್ನನ್ನು ಅಟ್ಟುತ್ತೇನೆ, ಜಾಗ್ರತೆ.
ಮಾನಿನಿಯ ಬಿಡುವುದಕ್ಕೆ ಕೈ ಬಿಡದೆ, ಮಾನಿನಿಯ ಬಿಡುವುದಕ್ಕೆ ಮನದು ಬಾರದೆ, ನಿನಗೆ ಮನದು ಬಾರದೆ. ನೀನು ಬಿಡುವ ನೀತಿಯೆಲ್ಲ ನಿನಗೆ ತೋರಿದೆ.
ನಿನ್ನನ್ನು ಈ ರೀತಿ ಕಾಡಲು ಕಾರಣವಿಲ್ಲದೇ ಇಲ್ಲ.
ಹಾ,
ಯಾಕೆಂದರೆ ನೀನು ಮಾಡಿದ ತಪ್ಪು ನಿನಗೆ ತಿಳಿದಿಲ್ಲವೇ?
ನಾನೇನು ತಪ್ಪು ಮಾಡಿದ್ದೇನೆ? ಅದು ಅಲ್ಲದೆ ನಿನಗೆ ಹೆಂಡತಿಯನ್ನು ಕೊಡಬೇಕಾ ನಾನು?
ನಾನು ಸತಿಯ ಕೊಡನು ಕೈ ಬಿಡದೆ, ನಾನು ಸತಿಯ ಕೊಡಲು ಜವನಿ ಮರಳಿ ಹೋಗಲು, ನೀ ಮರಳಿ ಹೋಗಲು. ನೀನು ಎಂತ ಪಡದ ಭಂಗವೆಲ್ಲ ಮರೆದಲು, ನಾನು ಸತಿಯ ಕೊಡನು, ನಾನು ಸತಿಯ ಕೊಡಲು ಜವನಿ ಮರಳಿ ಹೋಗಲು, ನೀ ಮರಳಿ ಹೋಗಲು. ನೀನು ಎಂತ ಪಡದ ಭಂಗ ಎಲ್ಲ ಮರೆದಲು,
ಏನು, ನಿನಗೆ ನಿನ್ನ ಹೆಂಡತಿಯನ್ನು ಕೊಡಬೇಕಾ? ನಿನ್ನಿಂದ ನಾನು ಅದೆಷ್ಟು ಭಂಗಪಟ್ಟಿದ್ದೇನೆ. ಹಿಂದೆ ದಾನವನನ್ನು ಕೊಲ್ಲಲು ಗುಹಾ ಪ್ರವೇಶವನ್ನು ಮಾಡಿದಾಗ ಅಣ್ಣ ಸತ್ತರೆ ಸಾಯಲಿ, ಅವನ ಹೆಂಡತಿ ಅವನ ರಾಜ್ಯ ನನಗೆ ಸಿಗುತ್ತದೆ ಎಂದು ಕಲ್ಲನ್ನು ಮುಚ್ಚಿದ ಪಾಪಿ ನೀನು. ಹೆಂಡತಿಯಲ್ಲ, ಎರಡು ಪೆಟ್ಟನ್ನು ಕೊಡುತ್ತೇನೆ.
ಅಣಕವಲ್ಲ ಮೊದಲು ಕೈ ಬಿಡದೆ, ಅಣಕವಲ್ಲ ಮೊದಲನಂತೆ ಅಣ್ಣ ರಣದಲ್ಲಿ, ಅಣ್ಣ ರಣದಲ್ಲಿ ಎಣದಿ ನೋಡು ತೊಲಗೆ ಎಂತ ಶೌರ್ಯ ಗುಣದಲ್ಲಿ.
ಅಣ್ಣನೆಂಬ ಗೌರವ ಭಾವನೆಯಿಂದ ಹೊಡೆಯಲು ಮನಸ್ಸೇ ಬರುವುದಿಲ್ಲ.
ಹಾ ಹ್ಮ್
ನನಗೆ ಕರುಣೆ ಅನುಕಂಪ ಎಲ್ಲ ಇದೆ.
ಹಾ
ನಿನ್ನ ಹಾಗೆ ನಾನೆಂದು ಭಾವಿಸಬೇಡ.
ಹ್ಮ್ ಬಾ ಮುಂದೆ.
ರಣಕ್ಕೆ ಬಾ ಮುಂದೆ.
ದೇಂ ತೈತೋ ದೇಂ ತೈತೋ ಬೀಳಲನುಜನ ಅಂಗಕ್ಕೆರಡು ಸಾಲಿಂದ ಒತ್ತು ಒತ್ತು ತೋಳ ಹೋಗುತ್ತೋ ಎನ್ನುತ್ತ ಮನಗೆ ನಡೆದ.
ಸಾಯ್ತಾ ಇದ್ದೆ, ಏನು ಮಾಡುವ, ತಮ್ಮನೆಂದು ಬಿಟ್ಟಿದ್ದೇನೆ. ಇನ್ನು ನನ್ನ ಮುಂದೆ ಕಾಣಿಸಿಕೊಳ್ಳಬೇಡ, ಹೋಗು.
ಹೋದ ನಣ್ಣನೆಂದು ತಿಳಿದು ಆದರಿಸಿದ, ಹೋದ ನಣ್ಣನೆಂದು ತಿಳಿದು ಆದರಿಸಿದ, ಕ್ರೋಧದಿಂದ ದರಧಿಪತಿಯ ಮೂದಲಿಸಿದ, ಕ್ರೋಧದಿಂದ ದರಧಿಪತಿಯ ಮೂದಲಿಸಿದ.
ಯಾಕೆ ಬೇಕಿತ್ತು ಇವನ ಸಹವಾಸ? ಹೋಗಿ ನನಗೆ ಸಮ ಕೊಟ್ಟು ಹೋದ. ಯಾಕೆ ಬೇಕಿತ್ತು ಇವನ ಸಹವಾಸ? ಅಯ್ಯ ಪುಣ್ಯಾತ್ಮ, ಎಲ್ಲಿಗೆ ಹೋದೆ ಮಹಾರಾಯ?
ವಿಶ್ವನಾಯಕ ನಿನ್ನ ವಾಕ್ಯವೋ, ವಿಶ್ವನಾಯಕ ನಿನ್ನ ವಾಕ್ಯವ ವಿಶ್ವಾಸವೆಂದು ನಂಬಿದೆ ನಿಂದು, ವಿಶ್ವಾಸವೆಂದು ನಂಬಿದೆ ನಿಂದು. ಸೂರ್ಯವಂಶದ ರಾಯರಾಡಿದ, ಸೂರ್ಯವಂಶದ ರಾಯರಾಡಿದ ಕಾರ್ಯದಪ್ಪದು ಕಪಟ ಅಲ್ಲಿದು, ಕಾರ್ಯದಪ್ಪದು ಕಪಟ ಅಲ್ಲಿದು. ಎನ್ನ ವೈರಿಯ ಮುಂದೆ ನಿಲ್ಲಿಸಿ ಕಣ್ಣಲ್ಲಿ ಕಂಡೆ ಚನ್ನವಾಗಿಯೇ. ವಿಶ್ವನಾಯಕ ನಿನ್ನ ವಾಕ್ಯವೋ.
ನಿನ್ನನ್ನು ವಿಶ್ವನಾಯಕರೆಂದು ಸಕಲರು ಹಾಡಿ ಹೊಗಳುತ್ತಾರೆ.
ಹಾ
ಇದು ಸತ್ಯಬಾಕತನವೆಂದು ನಾನು ನಂಬಿದ್ದೆ.
ಹಾ
ಸೂರ್ಯವಂಶದಲ್ಲಿ ಹುಟ್ಟಿದವರು ಮಹನೀಯರಲ್ಲಿ ಒಬ್ಬರೇ ಇಬ್ಬರೇ.
ಹಾ
ಭಗೀರಥ, ಜಗ ಮತ್ತು ಮುಂತಾದ ಚಕ್ರವರ್ತಿಗಳಲ್ಲಿ ಆಡಿದ ಮಾತಿಗೆ ತಪ್ಪುವವರು ಯಾರೂ ಇಲ್ಲ.
ನೀನು ಹೀಗೆ ಮಾಡಿದೆಯಲ್ಲ ದೇವ.
ಸುಗ್ರೀವ, ಸ್ವಲ್ಪ ಧೈರ್ಯ ತಾಳಯ್ಯ.
ಧೈರ್ಯ ತಾಳಯ್ಯ ಮಾನು ನಂದನ, ಧೈರ್ಯ ತಾಳಯ್ಯ ಸೂರ್ಯನಂದನ, ಕಾರ್ಯ ಎಸಗಲು ಮೋಸ ಆಯಿತು. ವಾಲಿಯ ನಿನ್ನ ಕಾಣಲಿರುವರ ಆಳಭೇದವೇ ತಿಳಿಯ ಆಯಿತು.
ಸುಗ್ರೀವ, ನೀನು ಈ ಕಾಲದಲ್ಲಿ ಧೈರ್ಯ ತಾಳಬೇಕಯ್ಯ.
ಹಾ ಹಾ
ನೀನು ಒಂದು ಮಾತನ್ನು ಕೇಳಿಲ್ಲವೇ? ಧೈರ್ಯಂ ಸರ್ವತಾ ಸಾಧನ.
ಹಾ
ಕಾಲಿಡುವ ಮುನ್ನ ಕಣ್ಣಿಡಬೇಕು, ಕಾರ್ಯದಲ್ಲಿ ಸಫಲತೆಯನ್ನ ಕಾಣಬೇಕು.
ಹಾ
ವಾಲಿ ಮತ್ತು ನಿನ್ನಲ್ಲಿ ಆದ ಸಂಗತಿಯನ್ನ ಹೇಳಿದ್ದಿ, ಆದರೆ ದೇಹದ ಆಕಾರದ ಬಗ್ಗೆ ನೀನು ಏನನ್ನೂ ಹೇಳಲಿಲ್ಲ, ಆಳ್ತನದ ಬಗ್ಗೆ ಏನನ್ನೂ ನೀನು ಹೇಳಲಿಲ್ಲ.
ಹಾ ಹಾ ಹಾ.
ಆದರೆ ನೀವಿರುವರು ಒಂದೇ ರೀತಿ ಇದ್ದರಿಂದ ನನಗೆ ಕಾರ್ಯ ಮಾಡಲು ಆಗಲಿಲ್ಲ ಅಯ್ಯ. ಒಂದು ವೇಳೆ ವಾಲಿಯನ್ನು ಕೊಲ್ಲಲು ಬಾಣ ಬಿಟ್ಟರೆ ಅದು ನಿನಗೆ ತಾಗಿದರೆ ಮಿತ್ರನನ್ನು ಕೊಂದ ದೋಷ ನನಗೆ ತುಂಬಾ ದೂಲಲ್ಲವೇ?
ನನ್ನಿಂದ ತಪ್ಪಾಯ್ತು ದೇವ, ನೀನೇ ಅದಕ್ಕಾಗಿ ಒಂದು ಸರಿಯಾದ ದಾರಿ ನೀಡಬೇಕು.
ಸುಗ್ರೀವ, ಹಾಗಾದರೆ ಈಗ ಮಾಡೋಣ. ಬಾಲಕ ಲಕ್ಷ್ಮಣ, ಒಂದು ಕೆಲಸ ಮಾಡು.
ಅಣ್ಣ ಅಣ್ಣ, ನನ್ನಿಂದ ಏನಾಗಬೇಕು? ತಕ್ಷಣ ಕಾರ್ಯ ಮಾಡಲಿದ್ದೇನೆ.
ತಮ್ಮ ವಾಲಿ ಮತ್ತು ಸುಗ್ರೀವರಲ್ಲಿ ಭೇದವನ್ನು ಕಾಣಬೇಕಾದರೆ ಅರುಣಿನಿಂದ ಗಜಪುಷ್ಪವನ್ನು ತಯಾರಿಸಿ ಸುಗ್ರೀವನ ಕೊರಳಿಗೆ ಹಾಕು. ಆಗ ವಾಲಿ ಸುಗ್ರೀವರಲ್ಲಿ ಭೇದವನ್ನು ಕಾಣುತ್ತಾರೆ.
ಆಗಲಿ ಅಣ್ಣ, ಹಾಗೆ ಮಾಡುತ್ತೇನೆ.
ದೇವ, ಈಗ ಮೊದಲಿನಿಂದ ಹುಮ್ಮಸ್ಸು ಹೆಚ್ಚುತ್ತಾ ಇದೆ.
ಹಾ,
ಈಗ ಮತ್ತೆ ರಣಕ್ಕೆ ಅಣ್ಣನನ್ನು ಕರೀತೇನೆ. ಆಗಲಿಯ ದೇವ?
ಆಗಲಿ.
ಅಣ್ಣ ಅಣ್ಣ ವಾಲಿ, ಬಾ ಬಾ ಬಾ.
ಘೋರಾಕಾರದಿ ಕೂಗ ಕೇಳಿದು ಹರಿದ ಕೋಪಾಗ್ನಿಯಿಂದೇಳುತ್ತ.
ನಿನ್ನೆ ತಾನೇ ನನ್ನಿಂದ ಪೆಟ್ಟು ತಿಂದು ಹೋದವ ಇಂದು ಮತ್ತೆ ರಣಕ್ಕೆ ಕಳೆಯುತ್ತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇಂದು ಬಿಡಲೇಬಾರದು, ಒಂದು ಗತಿಯನ್ನೇ ಮಾಡಿ ಬರುತ್ತೇನೆ. ನಡೆಯುತ್ತೇನೆ ರಣಕ್ಕೆ.
ತಾರಾದೇವಿ ವಿವೇಕದಿಂದ ತಡೆದು ಪ್ರಾಣೇಶಗೆಂದಳು.
ಪ್ರಣಕಾಂತ, ಇದೇನು ಅವಸರದಿಂದ ಎಲ್ಲಿಗೆ ಹೊರಟಿರುವಿರಿ?
ನನಗೆ ದಿನಾರಗಳಿಯನ್ನು ಕೊಡುತ್ತಿರುವ ಆ ಸುಗ್ರೀವನ ಕತೆ ಮುಗಿಸಿ ಬರಲು.
ಸುಗ್ರೀವನಲ್ಲಿ ದೂರಕ್ಕೆ ಹೊರಟದ್ದೇ?
ಹಾ,
ಬೇಡ ಸ್ವಾಮಿ.
ನೀತಿಯೆಲ್ಲ ಪೋಪೋದೆಂದು ನೀ ಕೇಳು ಕಾಂತ. ನೀತಿಯೆಲ್ಲ ಪೋಪೋದೆಂದು ನೀ ಕೇಳು ಪ್ರಾಣಕಾಂತ. ಜಾತ ಅಂಗದ ಪೇಳಿದನೊಂದು ಮಾತ ಕೇಳಿದೆ ಪ್ರಾಣಕಾಂತ. ತತ ದಿನ ದಿನ ಕಡದಿ ಪುಂಡರೀಕ ನೇತ್ರನು ಮಾರ್ತಾಂಡ ಜಾತ ಸುಗ್ರೀವನು. ಪುಂಡರೀಕ ನೇತ್ರನು ಮಾರ್ತಾಂಡ ಜಾತ ಸುಗ್ರೀವನು ಕಂಡು ತಮ್ಮಂತ ರಂಗಗೊಂಡು ಏಕಾಂತದಿ. ಪುಂಡರೀಕ ನೇತ್ರನು ಮಾರ್ತಾಂಡ ಜಾತ ಸುಗ್ರೀವ ಕಂಡು ತಮ್ಮೊಳಂತರಂಗಗೊಂಡು ಏಕಾಂತದಿಯೇ ಕಾಂತ.
ರಮಣ, ನೀವು ಈ ಸಮಯದಲ್ಲಿ ಯುದ್ಧಕ್ಕೆ ಹೋಗುವುದು ನೀತಿಯಲ್ಲ.
ರಮಣಿ, ಎಂದು ನೀನು ನನ್ನನ್ನು ಯುದ್ಧಕ್ಕೆ ಹೋಗುವಾಗ ತಡೆಯದವಳಲ್ಲ. ಆದರೆ ಇಂದು ನಿನ್ನ ವರ್ತನೆ ವಿಚಿತ್ರವಾಗಿದೆ. ಇದಕ್ಕೆ ಕಾರಣ ಏನು?
ಕಾರಣವಿಲ್ಲದಿಲ್ಲ ಸ್ವಾಮಿ.
ಹ್ಮ್
ನಮ್ಮ ಕಂದ ಅಂಗದಮಿಗೆ ಒಂದು ವಿಷಯ ಕೇಳಿದೆ.
ಹಾ
ಕಿಷ್ಕಿಂದೆಯ ಕಡೆಗೆ ಚಲಿಸುತ್ತಾ ಹೋದ ಸಮಯ ಮಾರ್ತಾಂಡ ಸಂಜಾತರಾದ ಸುಗ್ರೀವನಿಗೂ ಮಾರ್ತಾಂಡ ಕುಲಾಜಾತರಾದ ರಾಮ ಲಕ್ಷ್ಮಣರಿಗೂ ಅಂತರಂಗದಲ್ಲಿ ಮಾತುಕತೆ ನಡೆದಿದೆಯಂತೆ.
ಹ್ಮ್ ಹಾ ರಮಣಿ, ಎಲ್ಲಿಯ ಅಯೋಧ್ಯೆ, ಎಲ್ಲಿಯ ಕಿಷ್ಕಿಂದೆ, ಅವನಿಗೂ ಇವನಿಗೂ ಏನು ಸಂಬಂಧ?
ರಮಣ, ಹಾಗೆ ಸುಲಭವಾಗಿ ತಿಳಿಯುವಂತಿಲ್ಲ.
ಹ್ಮ್ ಹಾ
ಸುಗ್ರೀವನಿಗೂ ಹಾಗೂ ರಾಮನಿಗೂ ಅಂತರಂಗದಲ್ಲಿ ಮಹಾ ಮಾತುಕತೆ ನಡೆದಿದೆಯಂತೆ.
ಹ್ಮ್ ಏನು ಅಂತ ಅಂತರಂಗದ ಮಾತುಕತೆ?
ರಮಣ, ಲಾಲಿಸಬೇಕು.
ಹ್ಮ್
ಚಂಡ ವಿಕ್ರಮಿ ರಾಮನ ಹೆಂಡತಿಯ ತಕ್ಕುತಾಕಿಟ. ಚಂಡ ವಿಕ್ರಮಿ ರಾಮನ ಹೆಂಡತಿಯ ರಾವಣ ಕೊಂಡು ಹೋದಲ ರಕ್ಕಸನ ಖಂಡಿಸಲಾಗಿ. ಕೊಂಡು ಹೋದ ಆ ರಕ್ಕಸನ ಖಂಡಿಸಲಾಗಿ. ಆ ಆ ಆ ನಿನ್ನ ಕೊಂದಾತನ ಸತಿಯನ್ನು ಬಿಡಿಸಿಕೊಡುವೆನೆಂದು, ನಿನ್ನ ಕೊಂದಾತನ ಸತಿಯನ್ನು ಬಿಡಿಸಿ ಕೊಡುವೆನೆಂದು ಮಾನವಾಧಿಪತಿಯು ಸತ್ಯವನ್ನು ಇತ್ತನಂತೆ. ನಿನ್ನ ಕೊಂದಾತನ ಸತಿಯನ್ನು ಬಿಡಿಸಿಕೊಡುವೆನೆಂದು ಪ್ರಾಣಕಾಂತ.
ರಮಣ, ಚಂಡ ವಿಕ್ರಮ ಎನಿಸಿದ ಇನಕುಲ ಸಂಜಾತನಾದ ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗಾಗಿ ವನದಲ್ಲಿ ಕುಟೀರ ರಚಿಸಿ ಇದ್ದ ಸಮಯ ಮಾರ್ತಾಂಡ ಸಂಜಾತರಾದ ರಾಮನಿಗೂ ಮಾರ್ತಾಂಡ ಕುಲಜಾತರಾದ ರಾಮ ಲಕ್ಷ್ಮಣರಿಗೂ
ಹ್ಮ್ ಹಾ ಹ್ಮ್ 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 ಹಾ ಹ್ಮ್ ಹಾ ಸಂವಾದ ನಡೆಯಿತಾ?
ಹಾ
ಅದ ಅವ ಏನಂದ ಹೇಳ್ದ?
ಚಿತ್ರಧಾರಾಂಗಿ ಕೇಳು, ಚಿತ್ರಧಾರಾಂಗಿ ಕೇಳೋಲೆ, ವಿಚಿತ್ರವಾಯ್ತು ನಿನ್ನ ಮಾತು, ವಿಚಿತ್ರವಾಯ್ತು ನಿನ್ನ ಮಾತು. ಮಿತ್ರವಾದ ಕಂಜುವಂತ ವರ್ತಮಾನ ಉಂಟೆ.
ರಾಮ ರಮಣಿ, ಏನು ಮಾತನಾಡುತ್ತಿದ್ದೀಯಾ? ರಾಮ ಹಾಗೆ ರಾಮ ಹೀಗೆ ಎನ್ನುತ್ತಿದ್ದೀಯಲ್ಲ, ನಿನಗೆ ನನ್ನ ಸಾಹಸದ ಬಗ್ಗೆ ಅರಿವಿಲ್ಲವೇ? ಗತ ಕಾಲದಲ್ಲಿ ಸಮುದ್ರ ಮಥನದ ಕಾಲದಲ್ಲಿ ಎಲ್ಲ ರಾಕ್ಷಸರು ಹಾಗೂ ದೇವತೆಗಳು ಸಮುದ್ರ ಮಥನವನ್ನು ಮಾಡಿ ಆಯಾಸವಾಗಿ ಕುಳಿತುಕೊಂಡಿದ್ದಾಗ ನಾನು ನನ್ನ ನಿತ್ಯ ಕರ್ಮಾಂಗವಾದ ಸಪ್ತ ಸಾಗರಗಳಿಗೆ ಅರ್ಘ್ಯವನ್ನು ನೀಡಲು ಹೋದಾಗ ಅವರ ಬಳಿ ಏನಾಯಿತೆಂದು ಕೇಳಿದೆ. ಆಗ ನಾವು ಆಯಾಸಗೊಂಡೆವು ಎಂದು ಹೇಳಿದರು. ಅದಕ್ಕೆ ವಾಸುಕಿಯ ತಲೆ ಹಾಗೂ ಬುಡವನ್ನು ಹಿಡಿದು ಸಮುದ್ರವನ್ನು ಮಥಿಸಿದ ಸಾಹಸಗಾಥೆ ನನ್ನದು. ಇನ್ನು ಸುರಾಸುರರೆಂದರೇನು?
ಧೋತ್ರಿಯೋಳನ್ನದಟಿಗೆ ಸತೆಯ, ಧೋತ್ರಿಯೋಳನ್ನದಟಿಗೆ ತ್ರಿಮೂರ್ತಿಗಳಂಚುವ ರೈತ, ತ್ರಿಮೂರ್ತಿಗಳಂಚುವ ರೈತ. ಮತ್ತೆ ರಾಮಾಗಿ ಬಾರೆಂಬ ಮರ್ತ್ಯ ನಿಂದೆ ನಪ್ಪುದು.
ರಮಣಿತಾರ, ಆ ಸುರಾಸುರರೆಂದರೇನು, ದೇವತೆಗಳಲ್ಲೆಂದರೇನು? ಪ್ರಪಂಚದ ಯಾವ ಜೀವರಿಗಳಿಗೂ ಹೆದರುವನು ನಾನಲ್ಲ. ಹೆಚ್ಚೇಕೆ ಆ ತ್ರಿಮೂರ್ತಿಗಳಿಗೂ ಹೆದರುವವನು ನಾನಲ್ಲ. ಹೆದರಬೇಡ, ನೀನು ಆ ಕಡೆ ಇರು.
ರಮಣ, ರಾಮನ ವಿಷಯದಲ್ಲಿ
ದುಂದುಬಿಯ ಗಾಯವ ಕಾಲಿಂದ ಚಿಮ್ಮಿ ಯೋಜನಕ್ಕೆ ಬಂದು ಬೀಳಲ ಮೇಲೆ ಕೇಳೊಂದು ಕಾರ್ಯವ ಏಳು ತಾಳ ವೃಕ್ಷವ ಸೀಳು ಮಾಡಲೀಗ ನಿಮ್ಮ ಮೇಲೆ ಕೂಡಿ ಬಂದರಂತೆ ಕಾಳಗಕ್ಕೆಂದು.
ರಮಣ, ರಾಮನ ವಿಕ್ರಮದ ಬಗ್ಗೆ ಈ ರೀತಿಯ ಭೀತಿಯನ್ನು ತಾಳಲು ಕಾರಣವಿದೆ.
ಹಾ. ಏನು ಕಾರಣ? ರಾಮನು ಅಂತಹ ವಿಕ್ರಮಿಯೇ?
ಸುಗ್ರೀವನು ನಿಮ್ಮ ಸಾಹಸಗಾತಿಯನ್ನು ಒಂದನ್ನು ಬಿಡದೆ ಹೇಳಿದನಂತೆ. ನೀವು ನಿತ್ಯವೂ ಅಂಗಘಾತನೆ ಮಾಡುವ ದುಂದುಬಿ ದಾನವನ ಎಲುಬಿನ ಹಂದರವನ್ನು ತನ್ನ ಕಾಲಿನಿಂದ ಚಿಮ್ಮಿದಾಗ ಎಲುಬಿನ ಹಂದರವು 21 ಯೋಜನದ ಹೊರಗೆ ಹೋಗಿ ಬಿತ್ತು ಎನ್ನುವಾಗ ರಾಮನ ಸಾಹಸವೇನೆಂಬುದು ತಿಳಿಯುತ್ತದೆ.
ಹಾ. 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 ಹಾ.
ಅಷ್ಟು ಮಾತ್ರವಲ್ಲ, ಸಪ್ತತಾಳೆ ವೃಕ್ಷದ ರೆಂಬೆಯನ್ನು ನಿಮ್ಮ ಬಾಣದ ಗುರಿಯಿಂದ ಕಡಿಯುತ್ತಿದ್ದಿರಿ, ಮತ್ತೆ ಚಿಗುರುಕೊಳ್ಳುತ್ತಿತ್ತು.
ಹಾ. ಹೌದು.
ಆದರೆ ರಾಮನು ಬಿಟ್ಟ ಶರದಿಂದ ಅದರ ಮೂಲಚ್ಛೇದವಾಯಿತಂತೆ.
ಹಾ.
ರಾಮನ ಸಾಹಸವನ್ನು ಕಂಡ ಸುಗ್ರೀವನು ನಿಮ್ಮನ್ನು ಯುದ್ಧಕ್ಕೆ ಕರೆದು ರಾಮನು ತೋಡಿದ ಕೆಟಕ್ಕೆ ಹಾಕುತ್ತಿದ್ದಾನೆ.
ಹಾ.
ಆ ಕಾರಣ ಹೇಳುತ್ತಿದ್ದೇನೆ, ಯುದ್ಧಕ್ಕೆ ಹೋಗುವುದು ಬೇಡ.
ನಿನಗೆ ನನ್ನ ಸಾಹಸದ ಬಗ್ಗೆ
ಚಿತ್ತದಲ್ಲಿ ಶಂಕೆ ಬೇಡ, ಚಿತ್ತದಲ್ಲಿ ಶಂಕೆ ಬೇಡ, ಮತ್ತೆ ನೋಡದ ಕೈವಾಡ ಅತ್ತ ಹೋಗು ತೊಡೆಯ ಬೇಡ, ಮತ್ತ ಹೋಗಿನಿ ಕಾಡ.
ರಮಣಿತಾರ, ನಿನಗೆ ನನ್ನ ಸಾಹಸದ ಬಗ್ಗೆ ಅರಿವಿಲ್ಲವೇ?
ಹಾ.
ಶತ್ರು ಎಂಥ ಪರಾಕ್ರಮಿಯಾಗಿರಲಿ ಅವನ ಅರ್ಧ ಶಕ್ತಿಯನ್ನು ಕಸಿಯುವ ನಾನು ಧರಿಸಿದ ಮಾಲೆಗಿದೆ. ಆದ್ದರಿಂದ ಹೆದರಬೇಡ, ನನ್ನನ್ನು ತಡೆಯಬೇಡ.
ಹಾ ಸ್ವಾಮಿ, ನೀವು ನಾನು ಹೇಳಿದ ಮಾತನ್ನು ಕೇಳುವವರಲ್ಲ.
ನಾಳೆ ನೋಡಿ ಕೊಂಬ ಯುದ್ಧ ವೇಳೆ ಇದಲ್ಲವೆನುತ, ನಾಳೆ ನೋಡಿ ಕೊಂಬ ಯುದ್ಧ ವೇಳೆ ಇದಲ್ಲವೆನುತ, ಕಾಲು ಮೇಲೆ ಬಿದ್ದು ದಾರೆ ಬೇಡಿಕೊಂಡಳು.
ರಮಣ, ಸುಗ್ರೀವನು ಈ ರಾತ್ರಿ ಕಾಲ ಸಮೀಪಿಸುತ್ತಿರುವಾಗ ಯುದ್ಧಕ್ಕೆ ಕರೀತಾನೆ ಎಂದರೆ ಇದರಿಂದ ನಿಮಗೇನೋ ಅಪಾಯವಾಗುವುದು ಎಂಬ ಚಿಂತೆ ಕಾಡುತ್ತಿದ್ದೇನೆ.
ಹಾ. ಹಾ. ಹಾ.
ಆ ಕಾರಣ ಹೇಳುತ್ತಿದ್ದೇನೆ, ಇವತ್ತು ಯುದ್ಧ ಬೇಡ, ನಾಳೆ ನೋಡಿಕೊಳ್ಳಿ.
ಹಾ.
ಸ್ವಾಮಿ, ನನ್ನ ಈ ಮಾತನ್ನು ಕೇಳಿ ಸ್ವಾಮಿ.
ಅವನು ಯಾವ ದಿವಸ ಬರಲಿ, ಯಾವ ಮಾರ್ಗದಿಂದಲೇ ಬರಲಿ, ನನ್ನನ್ನು ಏನು ಮಾಡಲಾಗದು. ನೀನು ಆ ಕಡೆ ಹೋಗು.
ಸ್ವಾಮಿ, ನೀವು ನಾನು ಹೇಳಿದ ಮಾತನ್ನು ಕೇಳುವವರಲ್ಲ.
ಹಾ.
ಯುದ್ಧದಲ್ಲಿ ನಿಮಗೆ ದೇಶಗಳೆಂದು ಹಾರೈಸುವೆ.
ನಿನ್ನ ಆರೈಕೆ ನಿಜವಾಗಲಿ, ಆ ಕಡೆ ಇರು.
ಬುರುಮುತ್ತಿರುವ ಶತಗಜ ಬಲಿಯಾಲು ಭಯಂಕರ
ಪುರಕ್ಕೆ ವೈರಿಸೇನೆಯ ಮುತ್ತಿಗೆ ಆಗ್ತಾ ಇದೆ. ಇನ್ನು ತಡ ಮಾಡುವುದಲ್ಲ, ನೇರವಾಗಿ ರಣಾಂಗಣಕ್ಕೆ.
ಮತ್ತು ಮತ್ತೆನ್ನೊಡನೆ ನಿಂತುಕೊಂಡೀರಣದಿಯ, ಮತ್ತು ಮತ್ತೆನ್ನೊಡನೆ ನಿಂತುಕೊಂಡೀರಣದೆ, ನಿಂತುಕೊಂಡೀರಣದೆಯ. ಉತ್ತರ ಗುರುಜನ ಸುಗ್ರೀವ.
ಎಲ್ಲ ಸುಗ್ರೀವ, ನಿನ್ನ ಮಾನ ಮರ್ಯಾದೆ ಎಲ್ಲವೂ ಸತ್ತು ಹೋಗಿದೆ.
ಹಾ.
ನನ್ನಿಂದ ಎಷ್ಟು ಪೆಟ್ಟು ತಿಂದರು ಪುನಃ ಪುನಃ ನನ್ನನ್ನು ಮರಳಿ ಕರಿತಿದ್ದೀಯಾ. ಇದನ್ನು ಮುಂದುವರಿಸಿದರೆ ನೀನು ಧೂರ್ತನಾಗುತ್ತೀಯ, ಜಾಗ್ರತೆ.
ದೂರ್ತನಲ್ಲದೊಡನೆ ಪತ್ನಿಯನ್ನು ದರಬಿಡಿದು, ದೂರ್ತನಲ್ಲದೊಡನೆ ಪತ್ನಿಯನ್ನು ದರಬಿಡಿದು, ಪತ್ನಿಯನ್ನು ದರಬಿಡಿದು ರಕ್ತಮದದಿಂದ ಕೂಡಿಕೊಂಡೇ ಹೋದೆ.
ಎಲ್ಲ ವಾಲಿ, ಛೇ, ಎಲ್ಲ ನೀನು ನನ್ನ ವೈರಿ ವಾಲಿ.
ಹ್ಮ್ ಹಾ
ಪದೇ ಪದೇ ದೂತನೆಂದು ಹಂಗಿಸಬೇಡ.
ಹಾ, ನಿನ್ನನ್ನು ಇಲ್ಲಿವರೆಗೆ ಬಿಟ್ಟಿದ್ಯಾಕೆ ಗೊತ್ತಾ?
ತಮ್ಮನೆಂಬುದರಿಂದ ಧರ್ಮ, ತಮ್ಮನೆಂಬುದರಿಂದ ಧರ್ಮವರ ಈಗ ಬಿಡೆ, ಧರ್ಮವರ ಈಗ ಬಿಡೆ, ಧರ್ಮವರ ಈಗ ಬರೀ ಎಮ್ಮೆ ಮಾತಲ್ಲ.
ಎಲ್ಲ ಸುಗ್ರೀವ, ಇಲ್ಲಿಯವರೆಗೆ ನಿನ್ನನ್ನು ಬಿಟ್ಟದ್ಯಾಕೆ ಗೊತ್ತುಂಟ?
ಹಾ. ಹಾ.
ತಮ್ಮನೆಂದು.